ಮಂಡ್ಯ ಜಿಲ್ಲೆ ಮುಸ್ಲಿಂ ಸಮುದಾಯದಲ್ಲಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮತ ನೀಡಲು ಮನವಿ ಮಾಡಿದ ಜೆಡಿಎಸ್ ಮುಖಂಡ ಅಬ್ಬಾಸ್ ಅಲಿ ಬೋರಾ. ಇಂದು ಮಂಡ್ಯದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅವರು, ಜಿಲ್ಲೆಯ ಎಲ್ಲಾ ಸಮುದಾಯಗಳು ಒಗ್ಗಟ್ಟಾಗಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮತ ನೀಡಿ ಸಂಸದರಾಗಿ ಅವರನ್ನ ಗೆಲ್ಲಿಸಬೇಕು ಎಂದು ಮನವಿ ಮಾಡಿದರು. ಮಂಡ್ಯದಲ್ಲಿ ಕಾವೇರಿ ಸಮಸ್ಯೆ ಹಾಗೂ ಮೇಕೆದಾಟು ಸಮಸ್ಯೆ ಬಗೆಹರಿಸಲು ಕುಮಾರಸ್ವಾಮಿ ಅವರ ಅವಶ್ಯಕತೆ ತುಂಬಾ ಇದೆ. ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದ ಅವರಿಗೆ ರಾಜ್ಯದ ಸಮಸ್ಯೆ ತಿಳಿದಿದೆ. ಇದಕ್ಕೆಲ್ಲ ಪರಿಹಾರ ಸಿಗಬೇಕು ಎಂದರೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹೆಚ್ಚಿನ ಮತ ನೀಡಬೇಕೆಂದು ಮನವಿ ಮಾಡಿದರು.
ಆತ್ಮೀಯ ಬಂಧುಗಳೇ, ಅಕ್ಕಡೆ ನಾರಣ ಕಟ್ರೆ ನಾರಣ ಅಕ್ಕಡೆ
ಯಾರ್ದದು?
ಆತ್ಮೀಯ ಬಂಧುಗಳೇ, ಈ ಸಕ್ಕರೆ ನಾರನ ಅಕ್ಕಡೆ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತಿನ ಈ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಈ ಜಿಲ್ಲೆಗೆ ಈ ಜಿಲ್ಲೆದ ಮತ ಎಲ್ಲ ಅವ್ರ ಹಿತಕ್ಕೆ ಬರಲಿ ಅಂತ ಇವತ್ತು ಫಸ್ಟ್ ಪತ್ರಿಕಾಗೋಷ್ಠಿಯನ್ನು ನಾನು ಮಾಡಿ ನನ್ನ ವಿನಂತಿನ ಮಾಡಿದ್ದೀನಿ. ಇವತ್ತು ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದ ಪ್ರಧಾನಿ
ಯಾವನ್ಲ ಅವನು?
ಉಕ್ಕಿನ ಮನುಷ್ಯ, ಎಲ್ಲ ದೇಶಕ್ಕೆ ಎಲ್ಲ ಕಡೆ ಅವ್ರನ್ನ ಭವ್ಯ ಸ್ವಾಗತಿಸಿ, ವಿಶೇಷವಾಗಿ ಮುಸ್ಲಿಂ ರಾಷ್ಟ್ರಗಳಲ್ಲಿ ಸೌದಿ ಅರೇಬಿಯಾ ಇರ್ಬೋದು, ಕತರ್ ಇರ್ಬೋದು, ದುಬೈ ಇರ್ಬೋದು, ಮಿಸರ್ ಇರ್ಬೋದು, ಕೇರೋ ಇರ್ಬೋದು, ಅಲ್ಲಿ ಅವ್ರನ್ನ ಭವ್ಯ ಸ್ವಾಗತನ ಕೊಟ್ಟರು. ಇಂಥ ಪ್ರಖ್ಯಾತ ಇವತ್ತಿನ ಪ್ರಧಾನಿ ಮೋದಿಯವ್ರನ್ನ ಗೆಲುವು ನಮ್ಮ ಮಂಡ್ಯ ಜಿಲ್ಲೆದ ಈ ಮತದಾರರ ಮುಂದಿನ ಭವಿಷ್ಯಕ್ಕೆ, ಈ ಮುಂದಿನ ಪೀಳಿಗೆ ಭವಿಷ್ಯಕ್ಕೆ ಮತ್ತು ತಾಯಿ ಕಾವೇರಿ ಭವಿಷ್ಯಕ್ಕೆ ಇಲ್ಲಿನ ಸಂಸದರು ಪಾರ್ಲಿಮೆಂಟ್ನಲ್ಲಿ ಅವ್ರ ಧ್ವನಿನ ಎತ್ತಬೇಕು ಅಂತ ಒಂದು ಸುವರ್ಣ ಅವಕಾಶ ಈ ಜಿಲ್ಲೆಗೆ ಸಿಕ್ಕಿದೆ. ಕುಮಾರಣ್ಣ ಅವರು ಜಂಟಿ ಅಭ್ಯರ್ಥಿಯಾಗಿ ಇವತ್ತು ಈ ಮಂಡ್ಯ ಜಿಲ್ಲೆದ ಮತದಾರರ ಮಧ್ಯೆ ಇದೆ. ಇವತ್ತನ್ನು ಸದುಪಯೋಗ ಮಾಡಬೇಕು ಅಂತ ನಾನು ಮಂಡ್ಯ ಆತ್ಮೀಯ ರೈತ ಈ ಜನಕ್ಕೆ, ಅನ್ನ ಕೂಡ ಅನ್ನದಾತರಿಗೆ ನಾನು ವಿನಂತಿನ ಮಾಡ್ತಾಯಿದ್ದೀನಿ.
ಇದ್ದೀರಾ?
ಮಾಡಿದ್ದೀವಿ. ಅನೇಕ ಸಮಾಜದ ಹಿಂದುಳಿದ ವರ್ಗದವರು ಆಗಲಿ, ಗಂಗಾಮತಸ್ಥರು ಆಗಲಿ, ಎಸ್ ಸಿ ಸಮಾಜದವರು ಆಗಲಿ, ಬೇಸ್ತರು ಆಗಲಿ, ಅವರೆಲ್ಲ ಒಂದು ಸಮಯ ಎಲ್ಲ ಕೂಡ ಮಾಡ್ತೀವಿ ಅಂತ ನಿಮ್ಮ ನೇತೃತ್ವದಲ್ಲಿ ಮಾಡ್ತೀನಿ ಅಂತ ಭರವಸೆ ನೀಡಿದ್ದಾರೆ.
ಯಾವತ್ತಿನ ಸ್ಟಾರ್ಟ್ ಮಾಡ್ತೀರಾ ಸರ್ canvass?
ಈಗ ಇಷ್ಟಾಡದ್ದು ಆಗೋಗಿದೆ. ಪ್ರತಿ ಮನೆ ಮನೆಗೆ ಅಲ್ಲಲ್ಲಿ ಕೂತ್ಕೊಂಡು ನಾವು ಮಾತಾಡ್ತಾನೆ ಇದ್ದೀವಿ. ಈಗ ಇವತ್ತಿಂದ ವಿಶೇಷವಾಗಿ ಅಫಿಷಿಯಲ್ ಚಾಲನೆಯನ್ನು ಮಾಡಿದ್ದೀವಿ.
Muslim vote hundred percent ಕಾಂಗ್ರೆಸ್ಗೆ ಅಂತಾನೆ ಹೇಳಿಕೆ ಕೊಡ್ತಾ ಇದ್ದಾರೆ ಕಾಂಗ್ರೆಸ್.
ಸರ್, ಅದು ನನ್ನ ಹೆಂಡತಿ ಯಾರಿಗೂ ಓಟ್ ಹಾಕ್ತಾರೆ ನನಗೂ ಗೊತ್ತಾಗಲ್ಲ.
ಇಂಥ ಸಂದರ್ಭದಲ್ಲಿ ಮುಸಲ್ಮಾನರ ಓಟು ಎಲ್ಲ ಕಾಂಗ್ರೆಸ್ಗೇನೆ ಬರುತ್ತೋ ಅಂತ ಅವ್ರು ಏನು ಕನಸು ಕಾಣಿದ್ದಾರೆ ಅಥವಾ ಏನೋ ಅವ್ರಿಗೆ ಮಂತ್ರ ಮಾಟ ಗೊತ್ತಿರಬೇಕು, ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಆ ಥರ ಏನಿಲ್ಲ. ಮುಸ್ಲಿಮ್ನಲ್ಲಿ ಇವತ್ತು ಮೋದಿಯವ್ರನ್ನ ಪ್ರೀತಿಸೋರು ಬಿ ಜೆ ಪಿಯಿಂದ ಮುಸ್ ಮುಸ್ಲಿಂ ಜಮಾ ಸಮಾಜಕ್ಕೆ ಆಗಿರೋದು ಒಳ್ಳೆ ಕೆಲಸಗಳನ್ನು ಅನೇಕಿದೆ. ನಾವು ಇವತ್ತು ಮೋದಿಜಿಯವರು ಬಂದ ತಕ್ಷಣ ಫಸ್ಟ್ ಪಾರ್ಲಿಮೆಂಟ್ನಲ್ಲಿ ನಾಲ್ಕು ಜನ ಮುಸಲ್ಮಾನ್ ಬಂಧುಗಳಿಗೆ ಮಿನಿಸ್ಟ್ರಿಗಳನ್ನು ಕೊಟ್ಟರು. ಅವರು ಯಾವ ಸಂಸದರು ಇರಲಿಲ್ಲ, ರಾಜ್ಯಸಭೆಯಿಂದ ಆಯ್ಕೆ ಮಾಡಿ ಅವ್ರನ್ನ ಮಿ ಮಂತ್ರಿಗಳನ್ನ ಕೊಟ್ಟರು. ಮತ್ತು ವಿಶೇಷವಾಗಿ ಈ ದೇಶದ ಪ್ರೆಸಿಡೆಂಟಾಗಿ ಅಬ್ದುಲ್ ಕಲಾಂ ಅವ್ರನ್ನ ಪ್ರೆಸಿಡೆಂಟ್ ಮಾಡಿ ಆ ಹೆಮ್ಮೆ ಪುತ್ರ, ನಾವು ಇದನ್ನು ಇಡೀ ಸಮಾಜಕ್ಕೆ ಹೆಮ್ಮೆ ಇದೆ ಅಂತ ನಾವು ಇದನ್ನ ಮೋದಿಜಿಯವರು ತಂದುಕೊಟ್ರು.
ಹೇಳೆಯ ಕೊಡತವ.
ಇವತ್ತು ಏನು ಕುಮಾರಸ್ವಾಮಿ ಇಲ್ಲಿಂದ ಗೆದ್ದರೆ ಖಂಡಿತ ಕಾವೇರಿ ತಾಯಿ ಸಮಸ್ಯೆ ಇರಬೇಕು ಅಥವಾ ನೀರಿನ ಸಮಸ್ಯೆ ಇರಬೇಕು, ಬೇರೆ ಜಿಲ್ಲೆದ ಸಮಸ್ಯೆ ಇರಬೇಕು, ಅವ್ರನ್ನ ಖಂಡಿತ ಅವ್ರು ನಿಂತ್ಕೊಳ್ತಾರೆ. ಎಲ್ಲರ ಜೊತೆಲಿ ನಿಂತ್ಕೊಂಡು ಅವ್ರು ಕೆಲಸ ಮಾಡೋದು ಶಕ್ತಿ ಇದೆ. ಯಾಕಂದರೆ ಅವ್ರು ಒಂದು ಬಾರಿ ಪಾರ್ಲಿಮೆಂಟ್ನಲ್ಲಿ ಗೆದ್ದು ಎರಡು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅನೇಕ ಯೋಜನೆಗಳನ್ನ ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಇವಾಗ ಈ ಜಿಲ್ಲೆಗೆ ವಿಶೇಷವಾಗಿ ಅವ್ರು ಇಲ್ಲಿ ಇರಬೇಕು. ಅನೇಕ ಅವರು ಬಂದರು, ಗೆದ್ದರು ಅಂದರೆ ಈ ಜಿಲ್ಲೆಗೆ ಏನು ಮಾಡಿದ್ದಾರೆ ತಮ್ಮೆಲ್ಲರಿಗೂ ಗೊತ್ತಿದೆ. ಯಾಕಂದರೆ ಪಾರ್ಲಿಮೆಂಟ್ನಲ್ಲಿ ಅವ್ರದೇ ಆದ ಅವ್ರದ್ದೇ ಆದ ಧ್ವನಿನ ಎತ್ತೋರು ನಮ್ಮ ನಾಯಕ ಬೇಕು. ಇವತ್ತು ಮಂಡ್ಯ ಜಿಲ್ಲೆದ ಮತ ಅವ್ರ ಹಿತಕ್ಕೆ ಆಗಬೇಕು. ಯಾರೋ ಎಲ್ ಬೋರ್ಡ್ ಬಂದು ಕಾರ್ ಓಡಿಸ್ತೀನಿ ಅಂತ ಆ ಎಲ್ ಬೋರ್ಡ್ ಡ್ರೈವರ್ ಜೊತೆಲಿ ಹೋದರೆ ನಮಗೆ ಅಪಾಯ. ಯಾಕಂದರೆ ಎಕ್ಸ್ಪೀರಿಯನ್ಸ್ ಡ್ರೈವರ್ ಜೊತೆಲಿ ಹೋದರೆ ನಿಮಗೆ ಆ ಕಾರ್ನಲ್ಲಿ ಹೋಗುವಾಗ ನಿಮಗೆ ಸಂಪೂರ್ಣವಾಗಿ ನೆಮ್ಮದಿ ಇರುತ್ತೆ. ಅದಕ್ಕೆ ನನ್ನ ವಿನಂತಿ ಏನಂದರೆ, ಎಕ್ಸ್ಪೀರಿಯನ್ಸ್ ಇರೋದು ಕುಮಾರಣ್ಣ ಅವ್ರಿಗೆ ಸಾಕಷ್ಟು ಅನುಭವ ಇರೋದು, ಸಾಕಷ್ಟು ಈ ಯೋಜನೆಗಳನ್ನ ತಂದಿರೋದು ಮತ್ತು ನಾಳೆ ದಿವಸ ಪಾರ್ಲಿಮೆಂಟ್ನಲ್ಲಿ ಕೂಡ ಅಲ್ಲಿಂದ ಒಳ್ಳೆ ಒಳ್ಳೆ ಯೋಜನೆಗಳನ್ನು ತಂದು ಈ ಜಿಲ್ಲೆಗೆ ಕೊಡ್ತಾರೆ ಅಂತ ಆ ಭರವಸೆ ಇದೆ. ಅದಕ್ಕೆ ದಯವಿಟ್ಟು ನಿಮ್ಮ ಮತನ ಯಾವುದೋ ವೇಸ್ಟ್ ಮಾಡದೆ ದುಡ್ಡಿಂದ ಮತಕ್ಕೆ ಹಾಕಿಸಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಎಂಥ ಎಂಥ ದುಡ್ಡಿನವರು, ಮಲ್ಯ ಅವರು ಇರ್ಬೋದು, ಹರಿಕೋಡೆಯವರು ಇರ್ಬೋದು, ಅನೇಕರು ದುಡ್ಡು ತಗೊಂಡು ಜನ ಕೊಂಡ್ಕೊಳ್ಳೋಕ್ಕೆ ಮಾಡಿದ್ರು, ಅದು ಯಾರೂ ಯಶಸ್ವಿ ಆಗಿಲ್ಲ. ಇವತ್ತು ಕುಮಾರಣ್ಣದ ಎಕ್ಸ್ಪೀರಿಯನ್ಸು, ಅವ್ರದ್ದು ಅನುಭವ, ದೇವೇಗೌಡರ ಪ ಗಡಿನಲ್ಲಿ ಪಳಗಿರೋರು, ಅವ್ರ ಕುಟುಂಬದಲ್ಲಿ ಇಡೀ ರಾಜಕೀಯನ ಕಲ್ತಿರೋರು, ಆ ರಾಜ್ಯದ ಅನುಭವಕ್ಕೆ ನಾವು ಲಾಭ ಪಡಿಬೇಕು. ಕುಮಾರಣ್ಣಗೆ ನಾವು ಹೆಚ್ಚಿನ ಮತದಿಂದ ಗೆಲ್ಲಿಸ್ಬೇಕು.